ಕಾಡಿನ ಒಳಗೆ ಮತ್ತು ಕಾಡಿನ ಸುತ್ತಲೂ ಇರುವಂಥ ಹುಡುಗ ಹುಡುಗಿಯರಿಗೆ ಅಲ್ಲೇ ನೌಕರಿ ಸಿಗುವಂಥದ್ದು ಒಂದು ವ್ಯವಸ್ಥೆ ಆಗಬೇಕು. ಭಾಳ ಜನ ನಾವು ಬೆಂಗಳೂರಲ್ಲಿ ಕೇಳ್ತೀವಿ, ಕ್ಯಾಬ್ ಡ್ರೈವರ್ಸು, ವೇಟರ್ಸು, ಎಲ್ಲಿ ಎಲ್ಲಿ ಅವರು ನೀವು ಅಂತಂದ್ರೆ ನಾವು ನಾಗರಹೊಳೆ ಹತ್ರ ಬರುತ್ತೆ ಸರ್, ಬಂಡೀಪುರದ ಹತ್ರ ಬರುತ್ತೆ ಸರ್ ಅಂತ. ಅವ್ರು 10-12 ಸಾವಿರ ಸಂಬಳಕ್ಕೆ ಬೆಂಗಳೂರಿಗೆ ಬರೋ ಪರಿಸ್ಥಿತಿನೂ ಆಗಬಾರ್ದು ಅಂತ.
ಅದಕ್ಕೋಸ್ಕರ ನಾವು ಊರಲ್ಲೇ ಇದು ಕೆಲಸ ಮಾಡ್ತಿದ್ದೀವಿ ಸರ್.
ಎಸ್.
ಕರ್ನಾಟಕದಲ್ಲಿ ಹಲವು ಥರದ್ದು ಅರಣ್ಯಗಳು ಕಂಡುಬರ್ತವೆ. ಇವಾಗ ಪಶ್ಚಿಮ ಘಟ್ಟದಲ್ಲಿ ಬಂದರೆ ನಿತ್ಯ ಹರಿದ್ವರ್ಣ ಮತ್ತು ಎಲೆ ಉದುರುವಿಕೆ ಕಾಡುಗಳು ಬರ್ತವೆ. ಇನ್ನು ಉತ್ತರ ಭಾಗದ ಕರ್ನಾಟಕಕ್ಕೆ ಹೋದರೆ ಕುರ್ಚಲ್ ಕಾಡು ಮತ್ತು ಹುಲ್ಲುಗಾವಲಿನ ಕಾಡುಗಳು ಬರ್ತವೆ. ಇವಾಗಿರೋ ನಿರ್ವಹಣಾ ಯೋಜನೆ ಅಂತ ಅಂದರೆ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ಸ್ ಎಲ್ಲ ಹುಲಿ ಕೇಂದ್ರಿತ ಆಧಾರವಾಗಿದೆ. ಬಟ್ ಕುರ್ಚಲ್ ಕಾಡು ಮತ್ತು ಹುಲ್ಲುಗಾವಲಿನ ಪ್ರದೇಶದಲ್ಲಿ ಕಂಡುಬರುವಂಥ ಪ್ರಾಣಿಗಳು ಅಂದರೆ ತೋಳ, ಕತ್ತೆ ಕಿರುಬ, ಗ್ರೇಟ್ ಇಂಡಿಯನ್ ಬಸ್ಟಾರ್ಡ್ಗೆ ಇವಕ್ಕೆಲ್ಲ ಬೇರೆ ಮ್ಯಾನೇಜ್ಮೆಂಟ್ ಪ್ಲ್ಯಾನೇ ಬೇಕು. ಸೊ ಇವಾಗಿರೋ ಮ್ಯಾನೇಜ್ಮೆಂಟ್ ಪ್ಲ್ಯಾನು ನಿರ್ದಿಷ್ಟ ಪ್ರಭೇದಕ್ಕೆ ಅನ್ವಯ ಆಗುವಂತೆ ನೀವು ಅದನ್ನು ಹೇಗೆ ಚೇಂಜ್ ಮಾಡ್ತೀರಿ ಅಥವಾ ಚೇಂಜ್ ಮಾಡೋಕ್ಕೆ ಏನು ಕ್ರಮ ಕೈಗೊಳ್ತೀರಿ?
ತಾವು ಹೇಳಿದಂಗೆ ವನ್ಯಜೀವಿ ಧಾಮಗಳಿಗೆ ಮಾತ್ರ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಆಗ್ತವೆ ಅಂತ ತಾವು ತಿಳ್ಕೊಂಡಿದ್ದೀರಿ, ಅದು ಕರೆಕ್ಟ್ ಇಲ್ಲ. ಇಡೀ ನಮ್ಮಲ್ಲಿ ಏನು 31 ಜಿಲ್ಲೆಗಳಿದ್ದಾವೆ ಮತ್ತು ಅನೇಕ ನಮ್ಮ ಇವತ್ತಿನ ದಿವಸ ರೇಂಜಸ್ ಇದ್ದಾವೆ, ಭಾಳಷ್ಟು ರೇಂಜ್ಗಳಿದ್ದಾವೆ ನಮ್ಮಲ್ಲಿ. ಎಲ್ಲ ಕಡೆಯಿಂದ ಪ್ರತಿ 10 ವರ್ಷಕ್ಕೊಮ್ಮೆ ಇವತ್ತು ಎಲ್ಲ ನಿಮ್ಮ ವರ್ಕಿಂಗ್ ಪ್ಲ್ಯಾನ್ ಅಂತಾಗುತ್ತೆ. ಆ ವರ್ಕಿಂಗ್ ಪ್ಲ್ಯಾನಲ್ಲಿ ಎಲ್ಲವೂ ತಗೊಳ್ತಾರೆ. ಎಷ್ಟು ಭೂಮಿ ಇದೆ, ಏನು ಪ್ರಭೇದದ ಸಸಿಗಳಿದ್ದಾವೆ, ಮರಗಳಿದ್ದಾವೆ, ಪ್ರಾಣಿ ಪ್ರಭೇದಗಳಿದ್ದಾವೆ, ಅಲ್ಲಿ ಎಷ್ಟು ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಏನೇನಿದೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಇವತ್ತು ಉದಾಹರಣೆಗೆ ಯಾವ ಮರ ಕಡಿತಲೆ ಮಾಡಬೇಕಾಗಿದೆ, ಯಾವ ಮರ ಚಿಪ್ಪಿಂಗ್ ಮಾಡಬೇಕಾಗಿದೆ, ಥಿನ್ನಿಂಗ್ ಮಾಡಬೇಕಾಗಿದೆ, ಎಷ್ಟು ಎಷ್ಟು ವರ್ಷದ ಮರಗಳಿದ್ದಾವೆ, ಇದೆಲ್ಲವೂ ಸಂಪೂರ್ಣವಾಗಿ ತೆಗೆದುಕೊಂಡೇ ಒಂದು ಯೋಜನೆ ಹಾಕ್ಕೊಂಡು ಆ ಯೋಜನಾ ಆಧಾರಿತವಾಗಿ ನಾವು ಕಾರ್ಯಕ್ರಮಗಳನ್ನು ರೂಪಿಸಿ ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸ ಮಾಡ್ತಾ ಇದ್ದೇವೆ.
ಸೊ 10 ವರ್ಷಕ್ಕೊಂದ್ಸಲ ಅದರ ಪ್ರೋಗ್ರೆಸ್ಸನ್ನು 10 ವರ್ಷಕ್ಕೊಂದ್ಸಲ ಓಕೆ.
ವರ್ಕಿಂಗ್ ಪ್ಲ್ಯಾನ್ ಅಂತ ಮಾಡ್ತಾರೆ.
ಹ್ಞೂ
ವರ್ಕಿಂಗ್ ಪ್ಲ್ಯಾನ್ ಮಾಡಿ ಆ ವರ್ಕಿಂಗ್ ಪ್ಲ್ಯಾನ್ ನಾವು MOFಗೆ ಕಳಿಸ್ತಾರೆ, Minister of Environment and Climate Change, Government of India.
ಹ್ಞೂ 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 ಈ ದೊಡ್ಡ ಪ್ರಮಾಣದಲ್ಲಿ ಮರಗಳತನ ನಡೆಯೋದು ಅದು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ. ಯಾರೋ ಕಾಡಿನ ಒಳಗಡೆ ಇರೋರು ತಮ್ಮ ಮನೆ ಮನೆ ಹ್ಞೂ
100ಕ್ಕೆ 100% ಕಡಿಮೆ ಆಗಿದೆ. ಎಲ್ಲಿ ಇವತ್ತು ಕೆಲವೊಂದು ಕಡೆ ಸಮಸ್ಯೆ ಇದೆ, ಇಲ್ಲ ಅಂತ ಹೇಳಲ್ಲ ನಾನು. ಈಗ ಫಾರ್ ಎಕ್ಸಾಂಪಲ್ ಶಿವಮೊಗ್ಗ ಇದೆ ಉದಾಹರಣೆಗೆ, ಅಂದರೆ ಎಲ್ಲಿ ದಟ್ಟ ಕಾಡಿದೆ, ಎಲ್ಲಿ ಹೆಚ್ಚಿನ ಪ್ರದೇಶ ಕಾಡಿದೆ, ಜಾಗನೇ ಇಲ್ಲ.
ಹ್ಞೂ ಹ್ಞೂ
ಈಗ ಕಾರವಾರ ಇದೆ, ಅಲ್ಲಿ ಸುಮಾರು 70-80% ಅರಣ್ಯ ಇದೆ. ಅಲ್ಲಿ ಎಲ್ಲಿ ನಿಮಗೆ ಏನಾದರೂ ಅಭಿವೃದ್ಧಿನೂ ಮಾಡಬೇಕು, ಒಂದು ಆಸ್ಪತ್ರೆ ಮಾಡಬೇಕು, ಒಂದು ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ಹೇಳಿದರೂ ಅಲ್ಲಿ ಯಾವುದೇ ರೀತಿಯ ಭೂಮಿ ಅವೈಲೇಬಲ್ ಇಲ್ಲ.
ಮರ ಕಡ್ಕೊಂಬರೋದೇ ಕಷ್ಟ.
ಈಗ ಇಂಥ ಕಡೆ ಕೆಲವೊಂದು ಕಡೆ ಒಬ್ಬೊಂದು ಪಟ್ಟ ಲ್ಯಾಂಡ್ ಇದೆ, ಪಟ್ಟ ಲ್ಯಾಂಡ್ ಪಕ್ಕದಲ್ಲಿ ಅರಣ್ಯ ಇದೆ, ಸರ್ವೆ ಆಗೋದಿಲ್ಲ, ತಿಕ್ ಕಾಡು ಇರುತ್ತೆ. ಅವನು ಸ್ವಲ್ಪ ಸ್ವಲ್ಪ ಮುಂದೆ ಬರ್ತಾನೆ, ಸ್ವಲ್ಪ ಸ್ವಲ್ಪ.
ಹ್ಞೂ
ಕೆಲವೊಂದು ಸಲ ಕೆಳ ಹಂತದಲ್ಲಿ ಕೆಲವು ಶಾಮೀಲಾಗಿರುವಂಥದ್ದು ಇರ್ತದೆ. ಆದರೂ ಉಪಗ್ರಹ ಆಧಾರಿತವಾಗಿ ಪತ್ತೆ ಹಚ್ಚಿ ಕೇಸ್ ಬುಕ್ ಮಾಡಿ ಅಂಥವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೂ ನಾವು ಮಾಡ್ತಾ ಇದ್ದೇವೆ. ಸೊ ಮರಗಳ ಕಡಿತಲೇನೂ ಕೆಲವೊಂದು ಸಲ ರಾತ್ರೋರಾತ್ರಿ ಮಷೀನ್ ಒಯ್ದು ಮರ ಕಡಿದು ಅಲ್ಲಿ ಬೇರೆ ಯಾವುದಾದ್ರೂ ಒಂದು ಹಾಕುವಂಥದ್ದು ಈ ರೀತಿ ಭಾಳ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಬರ್ತೀನಿ.
ನೋಡಿ, ಕೇಳಿ ಕೇಳಿ, ಈಗ
ಅವ್ರು ಮೈಕ್ ಇಲ್ಲದೆ ಮಾತಾಡ್ಬಿಡಿ, ಮೈಕ್ ಇಲ್ಲದೆ ಮಾತಾಡ್ಬಿಡಿ ಪ್ಲೀಸ್. ಎಸ್,
ಸಾರ್ವಜನಿಕರಿರ್ಬೋದು, ಅಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಒಳ್ಳೆಯವರು ಇದ್ದಾರೆ, ಸ್ವಲ್ಪ ದುರ್ಬಲರು ಇದ್ದಾರೆ. ಅರ್ಥ ಆಯ್ತಾ? ಅದರಲ್ಲಿ ಜನಜಾಗೃತಿ, ಎಲ್ಲರಿಗೂ ಅರಿವು ಮೂಡಿಸುವಂಥ ಕೆಲಸ ಆಗಿ ಈ ಮರಗಳು ಇರಲೇಬೇಕು, ಕಡಿತಲೆ ಆಗಬಾರ್ದು ಅನ್ನುವಂಥದ್ದು ಎಲ್ಲರ ತಲೆಯಲ್ಲಿ ಬಂತು ಅಂತ ಹೇಳಿದರೆ ಪಬ್ಲಿಕ್ ಡೊಮೇನಲ್ಲಿ ಬರುತ್ತೆ. ಯಾವಾಗ ನಮ್ಮ ಗಮನಕ್ಕೆ ಬಂದಾಗ ತತ್ಕ್ಷಣವೇ ಕ್ರಮ ಆಗ್ತಾ ಇದೆ. ಹೀಗಾಗಿ ಇಂಥ ಪ್ರಕರಣಗಳು ಭಾಳಷ್ಟು ಕಡಿಮೆ ಆಗಿದ್ದಾವೆ, ಭಾಳಷ್ಟು ಕಡಿಮೆ ಆಗಿದ್ದಾವೆ.
ಅದ್ರ ಜೊತೆ it is no more a profitable thing. ಇರುವ ರಿಸ್ಕು ಮತ್ತು ಆದಾಯವನ್ನು ಗಮನಿಸಿದ್ರೆ ಹಿಂದೊಂದು ಟೈಮ್ನಲ್ಲಿ ಇತ್ತು. ಈಗ ಬೆಂಗಳೂರಿನಲ್ಲಿ ಕೆಲವು
ಅದರಲ್ಲಿ ಇನ್ನೂ ಕಠಿಣವಾದಂಥದ್ದು ಕ್ರಮ ಜರುಗಿಸಬೇಕು ಅನ್ನೋಂಥದ್ದು ನನ್ನ ಒಂದು ಅನಿಸಿಕೆ ಇದೆ.
ಎಸ್ ಎಸ್ ಎಸ್
ಆ ಕಾಯ್ದೆ ತರಬೇಕು ಅಂತ ಇದ್ದೀನಿ.
ಬೆಂಗಳೂರಿನಲ್ಲಿ ಕೆಲವು ಎಸ್.
ಎಲ್ಲ ಜೊತೆಯಲ್ಲಿ ಚರ್ಚೆ ಮಾಡಿ ಸಾಧಕ ಬಾಧಕಗಳನ್ನು ನೋಡಿ ಅದನ್ನು ತರ್ತೇನೆ. ಕೆಲವೊಂದು ನಮ್ಮದು ಕಾಯ್ದೆಗಳೇನಾದರೂ ಸರಳೀಕರಣ ಮಾಡಬೇಕು ಅಂತಲೂ ಹೊರಟಿದ್ದೇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.